ಪ್ರಿಯ ವೀಕ್ಷಕರೇ, ಕಿಂಗ್ ಆಫ್ ಮೀಡಿಯಾಗೆ ಸ್ವಾಗತ, ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ನೋಡುತ್ತಿರುವ ಈ ದೇಶ ವಿಶ್ವದ ಶ್ರೀಮಂತ ದೇಶವಾಗಿದೆ. ಇದು ಅತಿ ದೊಡ್ಡ ಆರ್ಥಿಕತೆ ಹೊಂದಿರುವ ದೇಶ ಮತ್ತು ಕೇವಲ ಇಪ್ಪತ್ತೇಳು ಲಕ್ಷ ಜನಸಂಖ್ಯೆ ಹೊಂದಿರುವ ಈ ಪುಟ್ಟ ದೇಶ ತನ್ನ ಅಪಾರ ಸಂಪತ್ತಿನಿಂದಾಗಿ ಜಗತ್ತಿನಾದ್ಯಂತ ಪ್ರಸಿದ್ಧಿ ಪಡೆದಿದೆ. ಇಲ್ಲಿಯ ಜನರು ಎರಡು ಹೊತ್ತಿನ ಊಟವನ್ನು ಮಾಡಲು ಕಷ್ಟಪಡುತ್ತಿದ್ದ ಆ ಕಾಲ. ಆದರೆ ಇಂದು ಅಲ್ಲಿಯ ಜನರು ಪ್ರತಿ ಮೂವರಲ್ಲಿ ಒಬ್ಬರು ಮಿಲಿಯನರ್ ಆಗಿದ್ದಾರೆ. ಆ ದೇಶವೇ ಕತಾರ್. ಆ ದೇಶದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಕತಾರ್ ದೇಶದ ರಾಜಧಾನಿ ದೋಹಾ. ಇದರ ಜನಸಂಖ್ಯೆ ಎರಡೂವರೆ ಲಕ್ಷ. ಇಲ್ಲಿಯ ಅಧಿಕೃತ ಭಾಷೆ ಅರಬಿಕ್. ಇಲ್ಲಿಯ ಕರೆನ್ಸಿ ಕತಾರ್ ರಿಯಾಲ್. ಈ ದೇಶವು ರಾಜಮನೆತನದ ಆಳ್ವಿಕೆಗೆ ಒಳಪಟ್ಟಿದೆ. ಇಲ್ಲಿಯ ರಾಜ ಅಥವಾ ಪ್ರಧಾನಿ ಕೂಡ ಆಗಿರುವ ಅಮೀರ್ ತಮೀಮ್ ಬಿನ್ ಅಹ್ಮದ್ ಅಲ್ ಥಾನಿ ಇವರು ಈ ದೇಶದ ಆಳ್ವಿಕೆ ನಡೆಸುವ ಪ್ರಧಾನಿಯಾಗಿದ್ದಾರೆ, ಪ್ರಸ್ತುತ ಪ್ರಧಾನಿಯಾಗಿದ್ದಾರೆ. ಈ ದೇಶದ ವಿಸ್ತೀರ್ಣವು ಸಾವಿರದ ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು ಚದರ ಮೈಲುಗಳು, ಅಂದರೆ ಹನ್ನೊಂದು ಸಾವಿರದ ಐನೂರ ಎಂಬತ್ತಾರು ಚದರ ಕಿಲೋಮೀಟರ್ ಆಗಿದೆ. ಈ ಕತಾರ್ ದೇಶವು ಒಮ್ಮೆ ಟರ್ಕಿಯ ಗುಲಾಮ ರಾಷ್ಟ್ರವಾಗಿತ್ತು. ನಂತರ ಬ್ರಿಟಿಷ್ ಆಳ್ವಿಕೆಗೆ ಒಳಪಟ್ಟಿತ್ತು. ಈ ದೇಶವು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಬ್ರಿಟನ್ನಿಂದ, ಅಂದರೆ ಬ್ರಿಟಿಷರಿಂದ ಸ್ವತಂತ್ರ ಪಡೆಯಿತು. ಸ್ವತಂತ್ರದ ನಂತರ ಈ ಕತಾರ್ನ ಚಿತ್ರಣವೇ ಬದಲಾಯಿತು. ಇದೀಗ ತೈಲ ಮತ್ತು ನೈಸರ್ಗಿಕ ಅನಿಲ ಕತಾರನ್ನು ಶ್ರೀಮಂತಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಕತಾರ್ ನೈಸರ್ಗಿಕ ಅನಿಲ ಪೂರೈಕೆಯಲ್ಲಿ ವಿಶ್ವದ ಅತಿದೊಡ್ಡ ರಫ್ತುದಾರ ರಾಷ್ಟ್ರವಾಗಿದೆ. ವಿಶ್ವಸಂಸ್ಥೆಯು ಕತಾರ್ ದೇಶವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಆರ್ಥಿಕತೆ ಹೊಂದಿದ ದೇಶವಾಗಿ ಪರಿಗಣಿಸಲಾಗಿದೆ. ಕತಾರ್ನಲ್ಲಿ ತಲಾ ಆದಾಯವು ಅರವತ್ತೆರಡು ಸಾವಿರದ ಮುನ್ನೂರ ಹತ್ತು ಯು ಎಸ್ ಎ ಡಾಲರ್ ಆಗಿದೆ. ಅಂದರೆ ಭಾರತೀಯ ಕರೆನ್ಸಿಯ ಕರೆನ್ಸಿಗೆ ಹೋಲಿಸಿದರೆ ಐವತ್ತೊಂದು ಲಕ್ಷದ ತೊಂಬತ್ತೆರಡು ಸಾವಿರ ರೂಪಾಯಿ ಆಗಿದೆ. ಇಲ್ಲಿಯ ಒಟ್ಟು ಜನಸಂಖ್ಯೆಯ ಶೇಕಡ ಹನ್ನೆರಡರಷ್ಟು ಜನರು ಮಾತ್ರ ಕತಾರ್ ದೇಶದ ಮೂಲ ನಿವಾಸಿಗಳಾಗಿದ್ದಾರೆ ಮತ್ತು ಉಳಿದ ಉಳಿದ ನಿವಾಸಿಗಳು ಎಂಬತ್ತೈದು ಪರ್ಸೆಂಟ್ ವಲಸಿಗರಾಗಿದ್ದಾರೆ. ಅದರಲ್ಲಿ ನಲವತ್ತು ಪರ್ಸೆಂಟ್ ಅರಬ್ಬಿಕರು, ಹದಿನೆಂಟು ಪರ್ಸೆಂಟ್ ಭಾರತೀಯರು, ಹದಿನೆಂಟು ಪರ್ಸೆಂಟ್ ಪಾಕಿಸ್ತಾನಿಗಳು ಮತ್ತು ಹತ್ತು ಪರ್ಸೆಂಟ್ ಇರಾನಿಯವರಾಗಿದ್ದಾರೆ. ಇಲ್ಲಿಯ ಜನಸಂಖ್ಯೆ ಕೇವಲ ತೊಂಬತ್ತು ಸಾವಿರ ಸೈನಿಕರಿದ್ದಾರೆ. ಕತಾರ್ನ ಇತಿಹಾಸ ನೋಡುವುದಾದರೆ, ಕತಾರ್ ನೂರು ವರ್ಷಗಳ ಹಿಂದೆ ವಾಸಕ್ಕೆ ಯೋಗ್ಯವಲ್ಲದ ದೇಶವಾಗಿತ್ತು. ಹತ್ತೊಂಬತ್ತು ನೂರ ಇಪ್ಪತ್ತೈದರವರೆಗೆ ಇಲ್ಲಿನ ಹೆಚ್ಚಿನ ಜನಸಂಖ್ಯೆಯು ಮೀನುಗಾರರು ಅಥವಾ ಅಲೆಮಾರಿಗಳಾಗಿದ್ದರು. ಹತ್ತೊಂಬತ್ತು ನೂರ ಮೂವತ್ತರಿಂದ ನಲವತ್ತರ ನಡುವೆ ಕತಾರ್ ತೀವ್ರ ಆರ್ಥಿಕತೆ ಬಿಕ್ಕಟ್ಟನ್ನು ಅನುಭವಿಸಿತ್ತು. ಆದ್ದರಿಂದ ಅಲ್ಲಿಯ ಜನರು ವಲಸೆ ಹೋಗಲು ಆರಂಭಿಸಿದರು. ಇಲ್ಲಿಯ ಮೊದಲ ನಿಕ್ಷೇಪವೆಂದರೆ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಮೊದಲ ತೈಲ ಬಾವಿಯನ್ನು ಕತಾರ್ನಲ್ಲಿ ಪತ್ತೆ ಹಚ್ಚಲಾಯಿತು. ಈ ತೈಲ ನಿಕ್ಷೇಪವು ರಾಜಧಾನಿಯಾದ ದೋಹಾದಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ದುಖಾನ್ ಬಳಿ ಇದೆ. ವಿಶ್ವವು ಎರಡನೇ ಮಹಾಯುದ್ಧದ ಅಂಚಿನಲ್ಲಿರುವ ಸಮಯದಲ್ಲಿ ಈ ತೈಲ ನಿಕ್ಷೇಪ ಪತ್ತೆಯಾಗಿತ್ತು. ಕತಾರ್ ಅಂದಿನಿಂದ ತನ್ನ ಖಜಾನೆಯನ್ನು ತೈಲ ರಫ್ತಿನೊಂದಿಗೆ ತುಂಬಿಸಲು ಆರಂಭಿಸಿತ್ತು. ಹತ್ತೊಂಬತ್ತು ನೂರ ಎಪ್ಪತ್ತರ ಹೊತ್ತಿಗೆ ಕತಾರ್ನ ಜಿ ಡಿ ಪಿಯು ಮುನ್ನೂರು ಮಿಲಿಯನ್ಗೆ ತಲುಪಿತ್ತು. ಅಂದರೆ ಭಾರತೀಯ ಕರೆನ್ಸಿಗೆ ಹೋಲಿಸಿದರೆ ಒಂದು ಕೋಟಿ ಎಂಬತ್ತೊಂದು ಲಕ್ಷದ ಹನ್ನೆರಡು ಸಾವಿರ ಚಿಲ್ಲರೆ ಆಗಿತ್ತು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಕತಾರ್ ತನ್ನ ಮೊದಲ ನೈಸರ್ಗಿಕ ಅನಿಲ ನಿಕ್ಷೇಪವನ್ನು ಕಂಡುಹಿಡಿಯಿತು. ಇದು ವಿಶ್ವದ ಅತಿ ದೊಡ್ಡ ನಿಕ್ಷೇಪಗಳಲ್ಲಿ ಒಂದಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತರ ಹೊತ್ತಿಗೆ ನೈಸರ್ಗಿಕ ಅನಿಲದ ಮೇಲೆ ಇರಾನ್ ಮತ್ತು ರಷ್ಯಾದ ಪ್ರಾಬಲ್ಯವನ್ನು ಕತಾರ್ ಕೊನೆಗೊಳಿಸಿತ್ತು. ಕತಾರ್ ತನ್ನ ಆರ್ಥಿಕತೆಯು ಪೆಟ್ರೋಲಿಯಂ ರಫ್ತಿನ ಸಹಾಯದಿಂದ ಅಭಿವೃದ್ಧಿ ಹೊಂದುತ್ತಿದೆ. ಕತಾರ್ ದೇಶವು ವಿಶ್ವದ ಅತಿ ಹೆಚ್ಚು ಸಂಭಾವನೆ ನೀಡುವ ದೇಶಗಳಲ್ಲಿ ಒಂದಾಗಿದೆ. ಇಲ್ಲಿ ಆರೋಗ್ಯದಿಂದ ಹಿಡಿದು ಶಿಕ್ಷಣದವರೆಗೆ ಫಸ್ಟ್ ಕ್ಲಾಸ್ ಸೌಲಭ್ಯಗಳು ಸಿಗುತ್ತವೆ. ಇದು ಮೂಲಸೌಕರ್ಯ ಮತ್ತು ತಂತ್ರಜ್ಞಾನದ ವಿಷಯದಲ್ಲಿ ದೊಡ್ಡ ದೇಶಗಳಾದ America, China, Russia, Israel, France ಗಳೊಂದಿಗೆ ಸ್ಪರ್ಧಿಸುತ್ತಿದೆ. ಕತಾರ್ನಲ್ಲಿ ಶಿಕ್ಷಣ ಮತ್ತು ವೈದ್ಯಕೀಯ ಸೌಲಭ್ಯಗಳು ಉಚಿತ. ಇಲ್ಲಿ ನಾಗರಿಕರು ಆದಾಯ ತೆರಿಗೆ ಕೂಡ ಕಟ್ಟುವ ಹಾಗಿಲ್ಲ. ಕತಾರ್ನ ಅಧಿಕೃತ ಭಾಷೆ ಅರಬಿಕ್ ಮತ್ತು ಸ್ಥಳೀಯ ಉಪಭಾಷೆಯನ್ನು ಕತಾರಿ ಅರಬಿಕ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ಇಂಗ್ಲಿಷ್ ಭಾಷೆಯು ವಾಣಿಜ್ಯದ ಪ್ರಮುಖ ಭಾಷೆಯಾಗಿದೆ. ನಾವು ಇಲ್ಲಿ ಮೊದಲೇ ನೋಡಿದ ನೋಡಿದ ಹಾಗೆ ಭಾರತೀಯರು ಹೆಚ್ಚಿರುವುದರಿಂದ ಇಲ್ಲಿಯ ಭಾಷೆ ಭಾಷೆ ಮಾತಾಡುವ ಜನರು ಹೆಚ್ಚಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ವಲಸೆ ಬಂದವರ ಭಾಷೆಗಳಲ್ಲಿ ಹಿಂದಿ, ಉರ್ದು, ತಮಿಳು, ನೇಪಾಳಿ, ಮಲಯಾಳಂ ಭಾಷೆಗಳನ್ನು ಮಾತಾಡುವ ಜನರು ಹೆಚ್ಚಿದ್ದಾರೆ. ಇನ್ನು ಇಲ್ಲಿಯ ಧರ್ಮ, ಕತಾರ್ನಲ್ಲಿ ಇಸ್ಲಾಂ ಬಹುಸಂಖ್ಯಾತ ಧರ್ಮವಾಗಿದ್ದು ಜನಸಂಖ್ಯೆಯ ಸರಿಸುಮಾರು ಎಂಬತ್ತರಷ್ಟಿದ್ದಾರೆ. ಇಲ್ಲಿ ಇಲ್ಲಿಯ ನಿಜವಾದ ಕತಾರ್ನ ದ ಮಾತಾಡುವ ಧರ್ಮದ ಧರ್ಮದವರು ಸುನ್ನಿ ಮುಸ್ಲಿಮರಾಗಿದ್ದಾರೆ. ಅಲ್ಟ್ರಾ ಕನ್ಸರ್ವೇಟಿವ್ ವಹಾಬಿ ಅಥವಾ ಸಲಾಫಿ ಪಂಥಕ್ಕೆ ಸೇರಿದವರು. ಕತಾರ್ ಮುಸ್ಲಿಮರಲ್ಲಿ ಸುಮಾರು ಹತ್ತು ಪರ್ಸೆಂಟ್ ಶಿಯಾಗಳು ಮತ್ತು ಸುನ್ನಿಗಳು. ಇದರಲ್ಲಿ ಮುಖ್ಯವಾಗಿ ಇರಾನ್ನಿಂದ ವಲಸೆ ಬಂದವರ ಸಂಖ್ಯೆ ಹೆಚ್ಚಿದೆ. ಇದು ಕತಾರ್ ದೇಶದ ವಿವರಣೆಯಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.